ನಿಮಗೆ ಕ್ವಶನ್ ಕೊಡೋದು ಬೆಳಗಿನ ವಚನಗಳ ಆಧಾರದ ಮೇಲೆ. ಬೆಳಗಿನ ವಚನಗಳು ಅಂತ ಕರೀತಾರೆ. ಈ ಬೆಳಗಿನ ವಚನಗಳು ಹೇಗಿರುತ್ತೆ? ಸಾಹಿತ್ಯಿಕ ಭಾಷೆ ಹಾಗೆ ಏನಿರುತ್ತೆ, ಸಾಂಕೇತಿಕ ಭಾಷೆ. ಮೇಲು ನೋಟಕ್ಕೆ ಬೆಳಗಿನ ವಚನಗಳಲ್ಲಿ ಅಸಂಬದ್ಧವಾಗಿ ಕಾಣ್ತವೆ, ಒಂದಕ್ಕೊಂದು ಸಂಬಂಧನೇ ಇರಲ್ಲ, ಅವನು ಮಾತಾಡೋ ರೀತಿನೇ ಬೇರೆ ಇರುತ್ತೆ. ಮೇಲು ನೋಟಕ್ಕೆ ಅಸಂಬದ್ಧವಾಗಿ ಕಾಣುವ ಈ ವಚನಗಳು ವ್ಯಾಖ್ಯಾನದ ಸಹಾಯವಿಲ್ಲದೆ ಅರ್ಥ ಆಗಲ್ಲ. ಬೆಳಗಿನ ವಚನಗಳು ವ್ಯಾಖ್ಯಾನದ ಈಗ ನಿರಾಳ ಅಂತ ಹೇಳಿದ್ನಲ್ಲ, ಅದು ದೊಡ್ಡ ಬೆಳಗಿನ ವಚನ. ಅದು ನಿರಾಳವೆಂಬ ಕೂಸಿಂಗೆ ಅಲ್ವಾ, ಬೆಣ್ಣೆಯ ನಿಕ್ಕಿ ಹೆಸರನ್ನಿಟ್ಟು ಕರೆದವರಾರು, ಯಾವನಿಗೆ ಗೊತ್ತಾಗಲ್ಲ ಯಾವುದು ನಿರಾಳ. ಆ ನಿರಾಳನ ಕೂಸು ಅಂದ್ರೆ ಏನು, ಯಾ ಕೂಸು ಯಾವುದು, ಅದಕ್ಕೆ ಬೆಣ್ಣೆ ಇಡೋದೇನು, ಎತ್ತದು, ಪೋಷಣೆ ಮಾಡೋದು ಅವನು. ಹೆಸರಿಟ್ಟು ಕರೆದವರ, ದೇವರಿಗೇನೆ ಹೆಸರಿಟ್ಟು ಕರೆದವನೇ ಅವನು. ಈ ಥರದ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕೋತೀವಿ, ಅದಕ್ಕೆ ವ್ಯಾಖ್ಯಾನಗಳು ಬೇಕು. ಈಗ ಉದಾಹರಣೆಗೆ ಮಾತೆಂಬುದು ಜ್ಯೋತಿರ್ಲಿಂಗ, ತುಂಬಾ ಬೆಳಗಿನ ವಚನ. ಅವಾಗ ನಾ ಬಿಡಿಸ್ಕೋಬೇಕು, ಮಾತು ಜ್ಯೋತಿ ಲಿಂಗ ಬಿಡಿಸ್ತೇನಲ್ಲ ಅವತ್ತು ನಾನು. ಮಾತು ಜ್ಯೋತಿ, ಮಾತು ಜ್ಯೋತಿ ಅಂದ್ರೆ ಬೆಳಕು, ಮಾತು ಬೆಳಕು, ಮಾತು ಯಾವುದರ ಬೆಳಕು? ಲಿಂಗದ ಬೆಳಕು. ಅರೆ, ಮಾತು ಲಿಂಗದ ಬೆಳಕು ಅಂದ್ರೆ ಮಾತಿನ ಮೂಲಕವೇ ದೈವವನ್ನು ತೋರಿಸುವಂಥದ್ದು. ಅಷ್ಟು ಮಾತಿಗೆ ಮಹತ್ವ ಇದೆ. ಅದು ನಮ್ಮ ಆಡುವ ಮಾತು ದೈವತ್ವದ ಪ್ರತೀಕ, ವ್ಯಕ್ತಿತ್ವದ ಪ್ರತೀಕ. ಮಾತೆಂಬುದು ಜ್ಯೋತಿರ್ಲಿಂಗ. ಅದೇ ಅಲ್ಲಮ್ಮ ನೋಡು, ಸಾಧ್ ಇವನು ಸಾಧಿಸ್ಬಿಟ್ಟವನು ಯಾರೋ ಅಲ್ಲಮ್ಮ. ಅಲ್ಲಿ ಬಸವಣ್ಣ ನೋಡು, ಅಂದ್ರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಇದು ಪಾಪ ಅದು ಸಾಫ್ಟ್, ಒಂದೊಂದೇ ಕಲ್ಲು ಜೋಡಿಸ್ತಾನೆ. ಹ್ಮ್ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔಹುದೆಹುದೆನಬೇಕು, ನುಡಿಯೊಳಗೆ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತರುವಲ್ಲಯ್ಯ ಅನ್ನೋದು ಅವನ ಮಾತಿನ ಪ್ರಕಾರ. ಯಾವುದು? ಆ ಇವನು ಹಂಗಲ್ಲ, ಏಕ್ದಮ್ ಏಕ್ದಮ್ ಹೆಂಗಿರ್ತಾನೆ, ಚಕ್ಕಂದ ಹೋಗ್ತಾನೆ ಮೇಲಕ್ಕೆ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಹಿಂಗೆಲ್ಲ ಮಾತಾಡ್ಬಿಡ್ತಾನೆ. ಮುಂದೆ ಬರುತ್ತೆ, ಹೇಳಿದ್ನಲ್ಲ, ಓದ್ಲೆ ಅಲ್ವಾ ನಾನು. ಈ ತರ ಮಾತಾಡಿದಾಗ ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ವ್ಯಾಖ್ಯಾನ ಬೇಕು, ಅಂದ್ರೆ ಗೊತ್ತಲ್ಲ, ವಿವರಣೆಗಳು ಬೇಕು ಅದನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ. ಸೊ ಆ ತರವನ್ನ ನಾವು ಬೆಳಗಿನ ವಚನಗಳು ಅಂತ ಕರಿತೀವಿ. ಯಾಕಂದ್ರೆ ಈ ಆಧ್ಯಾತ್ಮಿಕ ವಿಚಾರಗಳನ್ನ ಮಾತನಾಡುವಾಗ ಹೆಚ್ಚು ಒಗಟು ಒಗಟಾಗಿ ಮಾತಾಡೋದೆ. ಬೆಳಗು ಅಂದ್ರೆ ಒಗಟು ಅಲ್ವೇನ್ರಿ, ಅಷ್ಟೇ. ಏನದು ವ್ಯಾಖ್ಯಾನ? ಇಲ್ಲೊಂದು ಪದ್ಯ ಇದೆ ನಿಮ್ಮಲ್ಲಿ ಇದೆ, ಅದನ್ನ ಪದ್ಯದ ನಂಬರ್ ಹಾಕೊಂಡಿಲ್ಲ, ಆಮೇಲೆ ಮುಂದೆ ಹೇಳ್ತೀನಿ. ಕೆಂಡದ ಗಿರಿಯ ಮೇಲೆ ಒಂದು ಅರಗಿನ ಕಂಬವಿದ್ದುದ ಕಂಡೆ. ನೋಡಪ್ಪ ಏನ್ ಬರೀತಾನೆ, ಕೆಂಡದ ಗಿರಿಯ ಮೇಲೆ ಒಂದು ಅರಗಿನ ಕಂಬವಿದ್ದುದ ಕಂಡೆ, ಅರಗಿನ ಕಂಬ ಕಂಬದ ಮೇಲೊಂದು ಹಂಸೆ ಇದ್ದುದ ಕಂಡೆ. ಕಂಬ ಬೆಂದು ಬೆಂದು ಹಂಸೆ ಹಾರಿತು.
ಹಾ ಹೂಕೊಂಡ್ರು ಅಷ್ಟೇ. ಅಲ್ಲಿ ಗುಹೇಶ್ವರನೂ ಇಲ್ಲ, ಯಾತದೂ ಇಲ್ಲ ಅಲ್ಲಿ. ನೋಡಿ, ಕೆಂಡದ ಗಿರಿಯ ಮೇಲೆ ಒಂದು ಅರಗಿನ ಕಂಬ ಬಿದ್ದುದ ಕಂಡು. ಕೆಂಡ ನೋಡಿ, ಕಲ್ಪನೆ ನೋಡಿ, ಕೆಂಡದ ಗಿರಿ, ಅದ್ರ ಮ್ಯಾಲೊಂದು ಅರಗಿನ ಕಂಬ, ಅದ್ರ ಮ್ಯಾಲೊಂದು ಹಂಸ. ಕಂಬದ ಮೇಲೆ ಹಂಸ ಕೂತದೆ. ಕಂಬ ಯಾವ್ದ್ರ ಮೇಲೆ ಕೂತದೆ? ಅರಗಿನ ಮೇಲೆ. ಅರಗು ಮೊದ್ಲೇ ಅರಗೋದು. ಇದು ಎಂತದ ಮೇಲೆ? ಕೆಂಡದ ಗಿರಿ. ನೋಡಿ ಆ ಕಾನ್ಸೆಪ್ಟ್ ನೋಡಿ, ಇಲ್ಲಿ ಎಂತ ಪ್ರತಿಮೆಗಳನ್ನು ಗಮನಿಸಿ. ನಮ್ ಕಣ್ಣಿಗೆ ಚಿತ್ರಗಳು ಬರ್ತಾವಲ್ಲ, ರೂಪ, ಅದನ್ನೇ ಪ್ರತಿಮೆ ಅಂತ ಕರೆಯೋದು. ಕೆಂಡದ ಗಿರಿನೂ ಗೊತ್ತಾಗುತ್ತಲ್ಲ, ಎಲ್ಲ ಕೆಂಡ ಸೇರಿಸಿ ಬೆಟ್ಟ. ಓ, ಬೆಟ್ಟವೇ ಕೆಂಡ. ಅದ್ರ ಮೇಲೆ ಒಂದು ಕಂಬ. ಯಾವ್ದದು ಕಂಬ? ಎಂತ ಕಂಬ? ಅರಗಿನ ಕಂಬ. ಬಿಸಿ ತಾಕಿದ್ರೆ ಇರ್ತದ ಅರಗು, ಕರ್ಗೋಗ್ಬಿಡುತ್ತೆ. ಆ ಕಂಬದ ಮೇಲೊಂದು ಏನು ಹಂಸ ಕೂತಿತ್ತು. ಕಂಬ ಬೆಂದಿತ್ತು, ಹಂಸೆ ಹಾರಿತ್ತು. ಹೆಂಗೈತು ನೋಡಿ ಕಂಬ. ಇಲ್ಲಿ ಈ ಕೆಂಡ ಅಂದ್ರೆ ಕೆಂಡದ ಮೇಲೆ ಏನ್ ಹಾಕಿದ್ರು ಏನಾಗುತ್ತೆ? ಸುಟ್ಟೋಗುತ್ತೆ, ಭಸ್ಮ ಆಗೋಗುತ್ತೆ. ಹಾಗೆ ಕೆಂಡ ಅಂದ್ರೆ ಆಧ್ಯಾತ್ಮದಲ್ಲಿ ಜ್ಞಾನ ಅಂತ ಅರ್ಥ. ಕೆಂಡವೆಂದರೆ ಆಧ್ಯಾತ್ಮದಲ್ಲಿ ಜ್ಞಾನ ಅಂತ ಅರ್ಥ. ಕಂಬ ಅಂದ್ರೆ ದೇಹ. ಏನಿದ ಕಂಬ? ಈ ಜ್ಞಾನದ ಮೇಲೆ ಈ ದೇಹ ಇದ್ರೆ ಅದೇನಾಗುತ್ತೆ? ದೇಹದ ಜ್ಞಾನ ಕರಗೋಯ್ತದೆ. ಯಾಕೆಂದ್ರೆ ಜ್ಞಾನದ ಬಲದಿಂದ ದೇಹದ ಅಸ್ತಿತ್ವ ಹೊಟ್ಟೋಗುತ್ತೆ, ದೇಹದ ಮಮತೆ ಹೊಟ್ಟೋಗುತ್ತೆ. ಇನ್ನ ಅದ್ರೊಳಗಡೆ ಕೂತಿತ್ತಲ್ಲ, ಅದ್ರ ಮೇಲ್ಗಡೆ ಕಂಬದ ಮೇಲೆ ಯಾವುದು ಹಂಸ. ಹಂಸ ಏನಕ್ಕೆ ಸಂಕೇತ ಗೊತ್ತಾ? ಲಿಟ್ರೇಚರಲ್ಲಿ ಆತ್ಮಕ್ಕೆ ಸಂಕೇತ ಸಂಕೇತ. ಜ್ಞಾನ ಗಿರಿಯ ಮೇಲೆ ಅಶ್ವಾಸ ಅಶಾಶ್ವತ ಅನ್ನುವಂಥ ದೇಹ, ಅಂದ್ರೆ ಒಂದು ಅರಗಿನ ಕಂಬವಿದೆ, ದೇಹವೆಂಬ ಅರಗಿನ ಕಂಬವಿದೆ. ದೇಹದ ಭಾರ ಕರಗಿ ಹೋಗುತ್ತದೆ. ಜ್ಞಾನದ ಬಲದಿಂದ ದೇಹದ ಭಾರವನ್ನು ಕರಗಿಸ್ಕೊಂಡ್ಬಿಡ್ತೀವಿ. ಕರಗಿಸ್ಕೊಂಡ್ರೆ ಅದರಲ್ಲಿರುವ ಆತ್ಮ ಹೋಗಿ ಎಲ್ಲಿ ಸೇರ್ಕೊಳ್ಳುತ್ತೆ? ಪರಮಾತ್ಮನಲ್ಲಿ ಲೀನ ಆಗ್ಬಿಡುತ್ತೆ. ನೋಡಿದ, ನನಗಂತೂ ತುಂಬಾ ಕೆಂಡದ ಬೆಟ್ಟ, ಅದರ ಮೇಲೆ ಅರಗಿನ ಕಂಬ, ಕೆಂಡದ ಬೆಟ್ಟ, ಅದರ ಮೇಲೆ ಅರಗಿನ ಕಂಬ, ಅವುಗಳ ಮೇಲಿನ ಅಂಶೆ. ಈ ಕಲ್ಪನೆ ಇದೆಯಲ್ಲ, ಅದಕ್ಕೆ ನಾವು ಯಥಾರ್ಥ ಕಲ್ಪನೆ ಅಂತ ಕರಿತೀವಿ. ಏನ್ ಕರಿತೀವಿ? ತುಂಬಾ ಸೊಗಸಾಗಿದೆ, ಮನೋಹರವಾಗಿದೆ. ಹೀಗೆ ಆಧ್ಯಾತ್ಮಿಕ ವಿಚಾರಗಳನ್ನ ಏನ್ ಮಾಡ್ತಾನೆ ಬೆಳಗಿನ ವಚನಗಳು ಇಂದ ಹೇಳೋದಕ್ಕೆ ಅಲ್ಲಮ ಪ್ರಭು ಬಹಳಷ್ಟು ಬೆಳಗಿನ ವಚನಗಳೇ ಜಾಸ್ತಿ, ನೇರವಾಗಿ ಹೇಳಿದ್ದೆ ಕಡಿಮೆ ಅವನು. ಅರ್ಥ ಆಗುತ್ತೆ. ಯಾಕಂದ್ರೆ ಅವನ ವಚನಗಳನ್ನ ನಾನು ಅವಲೇ ಹೇಳಿದೆ, ಸಾಹಿತ್ಯ ವಿದ್ಯಾರ್ಥಿಗಳಿಗೆ ವಿಸ್ಮಯ, ಇನ್ ಕಾಮನ್ ಪೀಪಲ್ಗೆ ಅದು ಅರ್ಥನೂ.